ಅಕ್ಕ ಮಹಾದೇವಿಯ ಒಂದು ಬಹಳ ಮಹತ್ವದ ಮತ್ತು ಇವತ್ತು ನಮ್ಮ ಬದುಕಿಗೆ ಅತ್ಯಂತ ಅವಶ್ಯವಾಗಿರ್ತಕ್ಕಂಥ ಒಂದು ವಚನವನ್ನು ಗಮನಿಸಬಹುದು ಅಂತ ತೋರ್ತದೆ. ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನ ಬಿಡದು, ಅಸನವ ತೊರೆದಡೇನು ವ್ಯಸನವ ಮರೆದಡೇನು, ಉಸುರ ಹಿಡಿದಡೇನು ಬಸುರ ಕಟ್ಟಿದಡೇನು, ಚನ್ನ ಮಲ್ಲಿಕಾರ್ಜುನ ದೇವಯ್ಯ ನೆಲ ತಳವಾರನಾದಡೆ ಕಳ್ಳನೆಲ್ಲಿಗೆ ಹೋಹನು. ಸರಳವಾದ ವಚನ, ಆದರೆ ಬಹಳ ಅರ್ಥಗರ್ಭಿತವಾದ ವಚನ. ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನ ಬಿಡದು. ಸಾವು ಬದುಕಿನಲ್ಲಿ ಅಳಿಸಲಾಗದ ಒಂದು ಸತ್ಯ. ಹುಟ್ಟು ಅಂದರೆ ಇದರ ಅರ್ಥ ಸಾವು, ಹುಟ್ಟು ಅರ್ಥ ಸಾವು. ಯಾಕಂದರೆ ಹುಟ್ಟಿದ ಪ್ರತಿಯೊಂದು ಜೀವಿಗೂ ಕೂಡ ಸಾವು ಅಂತಿದೆ. ತಾತ್ವಿಕವಾಗಿ ಸಾವು ಅನ್ನೋದು, ನಾಶ ಅನ್ನೋದು ಇಲ್ಲ. ಯಾವುದೇ ವಸ್ತುವಿಗೆ ಎರಡು ದೊಡ್ಡ ಫಿಲಾಸಫಿಗಳು ಭಾರತದಲ್ಲಿದೆ. ಕಣ್ಣಿಗೆ ಕಾಣುವುದೆಲ್ಲವೂ ಕೂಡ ಶಾಶ್ವತವಾದದ್ದಲ್ಲ, ಅದೆಲ್ಲವೂ ಕ್ಷಣಿಕವಾದದ್ದು, ಕ್ಷಣಭಂಗುರವಾದದ್ದು, ಅದೆಲ್ಲವೂ ಕೂಡ ನಾಶವಾಗ್ತದೆ, ಅದೆಲ್ಲವೂ ಇಲ್ಲವಾಗ್ತದೆ, ಅದೆಲ್ಲ ಸುಳ್ಳು, ಭ್ರಮೆ. ನಿಮ್ಮ ಕಣ್ಣಿಗೆ ಕಾಣಿಸ್ತಿರುವುದೆಲ್ಲ ಭ್ರಮೆ. ಜಗನ್ಮಿಥ್ಯ ಬ್ರಹ್ಮ ಸತ್ಯ ಅಂತ ಹೇಳಿರ್ತಕ್ಕಂಥ ಶಂಕರಾಚಾರ್ಯರ ಅದ್ವೈತ ಫಿಲಾಸಫಿ ಒಂದು. ಆದರೆ ಇನ್ನೊಂದು ಫಿಲಾಸಫಿ ಇದೆ, ಭೌತವಾದಿ ಫಿಲಾಸಫಿ. ನಿಮ್ಮ ಕಣ್ಣಿಗೆ ಕಾಣಿಸುವಂತಹದ್ದೆಲ್ಲವೂ ಕೂಡ ಶಾಶ್ವತವಾದದ್ದು, ಯಾವುದೂ ಕೂಡ ಇಲ್ಲಿ ನಾಶ ಆಗುವುದಿಲ್ಲ, ಪಲ್ಲಟಾಗ್ತಾ ಇರ್ತದೆ, ಪರಿವರ್ತನೆ ಹೊಂದುತ್ತಾ ಇರ್ತದೆ, ಯಾವುದು ಕೂಡ ನಾಶ ಅನ್ನುವುದು ಇಲ್ಲ ಅನ್ನುವಂಥ ಒಂದು ತಾತ್ವಿಕ ನಿಲುವು ಅದು. ಆದರೆ ಯಾವುದೇ ಒಂದು ವಸ್ತು ಕ್ಷಣಿಕವಾದದ್ದು ಹೇಗೆ ಅಂದರೆ ಇದ್ದ ರೀತಿಯಲ್ಲಿ ಇರುವುದಿಲ್ಲ, ಪ್ರತಿ ಕ್ಷಣ ಪ್ರತಿ ಕ್ಷಣದಲ್ಲಿಯೂ ಕೂಡ ಅದು ಬದಲಾಗ್ತಿರ್ತದೆ. ನಿರಂತರ ಬದಲಾವಣೆ ಒಂದೇ ಸತ್ಯ, ನಿರಂತರವಾಗಿ ರೂಪ ಬದಲಿಸ್ತಾ ಇರ್ತದೆ. ಆದರೆ ಅದು ಎಷ್ಟೋ ಸತಿ ನಮ್ಮ ಗಮನಕ್ಕೆ ಬರ್ತಿರೋದಿಲ್ಲ. ನಾನು ಈಗ ಬದುಕ್ತಾ ಇದ್ದೀನಿ ಅಂದರೆ ಒಂದು ಕ್ಷಣದ ಹಿಂದೆ ಇದ್ದ ನಾನು ಈಗಿಲ್ಲ, ಈಗ ಮಾತನಾಡುವಾಗ ಇದ್ದ ನಾನು ಮಾತು ಮುಗಿಸಿದ ನಂತರ ಇಲ್ಲ. ಹೀಗೆ ನಿರಂತರ ಎಲ್ಲ ಕಣ್ಣಿಗೆ ಕಾಣಿಸುತ್ತಿರುವಂಥ ಜಗತ್ತಿನಲ್ಲಿ ಬದಲಾವಣೆ ಆಗ್ತಾ ಇರ್ತದೆ. ಆ ಬದಲಾವಣೆ ನಾಶ ಅಲ್ಲ, ಬದಲಾವಣೆ ಭ್ರಮೆ ಅಲ್ಲ, ಬದಲಾವಣೆ ಅನ್ನೋದು ಸತ್ಯ. ಬದಲಾವಣೆ ಅನ್ನೋದು ಕಣ್ಣಿಗೆ ಗೋಚರವಾಗದಷ್ಟು ತೀವ್ರವಾಗಿ ಬದಲಾಗ್ತಾನೇ ಇರ್ತದೆ, ಬದಲಾಗ್ತಾನೇ ಇರ್ತದೆ. ಹೀಗಾಗಿ ಸಾವು ಅನ್ನೋದು ಕೂಡ ಒಂದು ಪರಿವರ್ತನೆ ಅಂತ ಹೇಳ್ತಕ್ಕಂಥ ಶರಣ ಸಿದ್ಧಾಂತ ಒಂದು ಕಡೆ ಇದೆ. ಆದರೆ ಇಲ್ಲಿ ಈ ವಚನದಲ್ಲಿ ಅಕ್ಕ ಏನು ಹೇಳಿಕೊಳ್ತಾ ಇದ್ದಾಳೆ ಅಂದರೆ, ಹುಟ್ಟಿದ ಪ್ರತಿಯೊಂದು ಮನುಷ್ಯ ಒಂದು ದಿವಸ ಸಾವನ್ನು ಅಪ್ಪಬೇಕಾಗ್ತದೆ. ಆ ಈ ಉಸಿರು ಹೊರಟು ಹೋಗ್ತದೆ, ಆವಾಗ ಈ ಶರೀರ ಜಡ ಆಗ್ತದೆ. ಆ ಶರೀರಗಳ ಸಂಯೋಜನೆ, ಪಂಚೇಂದ್ರಿಯಗಳ ಸಂಯೋಜನೆಯ ಮೂಲಕನೇ ಜೀವ ಅನ್ನೋದು ಸ್ಫೋಟ ಆಗ್ತದೆ. ಜೀವ ಅನ್ನೋದು ಹೊರಗಿನಿಂದ ಎಲ್ಲೋ ಬಂದು ಇಲ್ಲಿ ಸೇರಿಕೊಳ್ಳೋದಿಲ್ಲ. ಆ ಪಂಚೇಂದ್ರಿಯಗಳ ಸಂಯೋಜನೆಯ ಒಂದು ಇದು ಇದೆಯಲ್ಲ ಭೌತ, ಆ ಸಂಯೋಜನೆಯ ಒಂದು ಬಿಂದುವಿನಲ್ಲಿ ಆ ಚೈತನ್ಯ ಅಂತ ಯಾವುದು ಕರಿತೇವೆ, ಜೀವ ಅಂತ ಯಾವುದು ಕರಿತೇವೆ, ಆ ಜೀವ ಅನ್ನೋದು ಸ್ಫೋಟವಾಗ್ತದೆ, ಜೀವ ಅನ್ನೋದು ಉದ್ಬೋಧವಾಗ್ತದೆ. ಅದು ಈ ಪಂಚೇಂದ್ರಿಯಗಳ ಇಳಿಕೆಯ ನಾಶದೊಂದಿಗೆ, ಪಂಚೇಂದ್ರಿಯಗಳ ಇದರ ಡೀಲಿಂಕ್ಡ್ ಅಂತ ನಾವೇನು ಹೇಳ್ತೀವಿ, ಸಂಯುಕ್ತಗೊಂಡದ್ದೆಲ್ಲ ವಿಘಟನೆ ಆಗುವುದರೊಂದಿಗೆ, ವಿಘಟನೆಯೊಂದಿಗೆ ಅದು ಎಲ್ಲವೂ ವಿಘಟನೆ ಆದ ಬಳಿಕ ಈ ಒಳಗಿರ್ತಕ್ಕಂಥ ಶಕ್ತಿಯು ಕೂಡ ಇಲ್ಲವಾಗ್ತದೆ. ಅದನ್ನೇ ನಾವು ಸಾವು ಅಂತ ಕರಿತೇವೆ. ಒಂದು ಸಂಯೋಜನೆಗೊಳ್ಳೋದು, ಇನ್ನೊಂದು ವಿಘಟನೆಗೊಳ್ತಕ್ಕಂಥದ್ದು. ಸೊ ಹೀಗಾದಾಗ ಆ ವಿಘಟನೆ ಆದಾಗ ಸಾವು ಅನ್ನೋದು ಸಂಭವಿಸ್ತದೆ. ಅದನ್ನು ನಾವು ಸಾವು ಅಂತ ಕರಿತೇವೆ. ಇದು ಸಂಯೋಜನೆಗೊಂಡ ಎಲ್ಲ ಶಕ್ತಿಗಳಲ್ಲಿ, ಸಂಯೋಜನೆಗೊಂಡ ಎಲ್ಲ ಸಂದರ್ಭಗಳಲ್ಲಿ ಅದರೊಂದಿಗೆ ವಿಘಟನೆಯೂ ಇರ್ತದೆ, ಸಾವು ಇರ್ತದೆ. ಇದನ್ನು ನಿಲ್ಲಿಸಲಿಕ್ಕಾಗೋದಿಲ್ಲ. ಅದರದ್ದು ಗುಣಧರ್ಮ ಇದೆ. ಸಂಯೋಜನೆಗೊಳ್ಳೋದು, ವಿಕಸಗೊಳ್ಳೋದು, ಬೆಳೆಯೋದು, ಪರಾಕಾಷ್ಠೆಗೆ ಹೋಗೋದು, ಅಲ್ಲಿಂದ ವಿಘಟನೆಗೊಳ್ತಕ್ಕಂಥದ್ದು. ಹೀಗಾದಾಗ ನಾವು ಸಾವು ಅಂತ ಕರಿತೀವಲ್ಲ, ಇದು ಆಗಲೇಬೇಕು. ಇದು ಪ್ರಕೃತಿಯಲ್ಲಿರ್ತಕ್ಕಂಥ ನಿರಂತರವಾದ ಪ್ರಕ್ರಿಯೆ. ಇದನ್ನು ಗೆಲ್ಲಲಿಕ್ಕೆ ಆಗೋದಿಲ್ಲ. ಇದನ್ನು ಗೆಲ್ಲಬೇಕನ್ನುವಂಥ ತಹತಹ ಮನುಷ್ಯರಿಗೆ ಅತ್ಯಂತ ಪ್ರಾಚೀನ ಕಾಲದಿಂದಲೂ ಇದೆ. ಎಲ್ಲರೂ ಕೂಡ ಸಾವನ್ನು ಗೆಲ್ಲಬೇಕನ್ನುವ ಕಾರಣಕ್ಕಾಗಿಯೇ ಇಷ್ಟೆಲ್ಲ ಪರಿತಪಾವಣೆ ಅನ್ನೋದನ್ನೇ ನೀವು ನೋಡ್ತೀರಿ ಅಂಥೇಳಿ. ಸಾವು, ಮುಪ್ಪು, ರೋಗ ಇವೆಲ್ಲವುಗಳು ಕೂಡ ಇಲ್ಲವಾಗಬೇಕು, ಇವೆಲ್ಲಗಳಿಂದ ಪಾರಾಗಬೇಕಾದ್ರೆ ಹುಟ್ಟಿದ ಮನುಷ್ಯರಿಗೆ ಇವೆಲ್ಲವುಗಳು ಕೂಡ ಅನಿವಾರ್ಯ. ರೋಗ ಬರ್ತದೆ, ಮುಪ್ಪು ಬರ್ತದೆ, ಸಾವು ಬರ್ತದೆ. ಇವು ಪ್ರಕೃತಿ ಸಹಜವಾದ ಅವಸ್ಥೆಗಳು. ಇವುಗಳಿಂದ ಪಾರಾಗಬೇಕನ್ನುವಂಥದ್ದು ಮನುಷ್ಯರ ಒಂದು ಭಾಳ ದೊಡ್ಡದಾಗಿರ್ತಕ್ಕಂಥ ಪ್ರಯತ್ನ. ಇವು ಮನುಷ್ಯ ನಿರ್ಮಿತವಾದಂಥ ಅವಘಡಗಳೇನಲ್ಲ, ಇವು ಇವು ಪ್ರಕೃತಿ ನಿರ್ಮಿತವಾದವುಗಳು. ಇನ್ನು ಕೆಲವೊಂದಿವೆ ಸಂಕಷ್ಟಗಳು, ನೋವುಗಳು, ಬಡತನ, ಅಜ್ಞಾನ, ಅನ್ಯಾಯ, ಇವೆಲ್ಲವುಗಳು ಕೂಡ ಸಮಾಜ ನಿರ್ಮಿತವಾಗಿರ್ತವೆ. ಇವುಗಳ ಕಾರಣ ಸಮಾಜ, ಸಮಾಜದಲ್ಲಿ ಇವುಗಳಿಗೆ ಪರಿಹಾರ ಕಂಡುಕೊಳ್ಬೇಕು. ಆದರೆ ನಿಸರ್ಗದಲ್ಲಿರ್ತಕ್ಕಂಥ ಸಾವು, ಮುಪ್ಪು, ರೋಗ ಇದೆಯಲ್ಲ, ಇವುಗಳಿಗೆ ಪರಿಹಾರ ಏನು? ಇವುಗಳಿಂದ ಪಾರಾಗಬೇಕು, ನನಗೆ ಮುಪ್ಪು ಬರಲೇ ಕೂಡುದು ಅನ್ನುವ ಕಾರಣಕ್ಕಾಗಿ ಎಷ್ಟೆಲ್ಲ ವಿದ್ಯೆಗಳನ್ನು ಕಂಡುಕೊಳ್ಳುವ ಪ್ರಯತ್ನ ಮಾಡಿದ್ದಾರೆ ಮನುಷ್ಯರು. ನಂಗೆ ಸಾವು ಬರಲೇ ಕೂಡುದು ಅಂತಕೊಂಡೇಳಿ ಎಷ್ಟೆಲ್ಲ ತಪಸ್ಸು ಮಾಡಿದ್ದಾರೆ. ಹೀಗಾಗಿನೇ ನಾವು ಪುರಾಣಗಳಲ್ಲಿ ಅನೇಕ ಕಥೆಗಳನ್ನು ಓದ್ತೇವೆ, ಹೌದಲ್ರಿ? ಧ್ರುವ ಅವನಿಗೆ ಸಾವಿಲ್ಲ, ನಕ್ಷತ್ರನಾಗಿ ಉಳಿದಿದ್ದಾನೆ. ನಕ್ಷತ್ರನಾಗಿನೇ ಉಳಿಬೇಕಾಗಿ ಉಳಿಬೇಕಾಯ್ತೆ ಹೊರತು ಮನುಷ್ಯನಾಗಿರಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಜನ್ಮಕ್ಕೆ ಸಾವಿದೆ, ಹೌದಲ್ಲ? ಹಾಗೆಯೇ ನಾವು ಅಶ್ವತ್ಥಾಮ ಸತ್ತಿಲ್ಲ, ಅವನು ಅಶ್ವತ್ಥ ವೃಕ್ಷದಲ್ಲಿದ್ದಾನೆ. ವೃಕ್ಷವಾಗಿ ಉಳಿಬೇಕೆ ಹೊರತು ಅಶ್ವತ್ಥಾಮನೆಂಬ ಮನುಷ್ಯನಾಗಿ ಉಳಿಲಿಕ್ಕೆ ಸಾಧ್ಯವಿಲ್ಲ. ಈಗ ಅನೇಕ ಜನ ಸಾವನ್ನು ಗೆದ್ದಿದ್ದಾರೆ, ಆದರೆ ಬೇರೆ ಬೇರೆ ರೂಪದಲ್ಲಿದ್ದಾರೆ, ಮನುಷ್ಯರ ರೂಪದಲ್ಲಿ ಅಂತೂ ಇಲ್ಲ. ಮನುಷ್ಯರೇ ಸಾವು ಕಟ್ಟಿಟ್ಟ ಬುತ್ತಿ. ಏನು ಬೇಕಾದ ವಿದ್ಯೆ ನೀವು ಕಲ್ಪಿಡಿ, ಆದರೆ ಸಾವ ಬಿದ್ದೆ ಬೆನ್ನ ಬಿಡೋದು, ಸಾವು ಮಾತ್ರ ನಿಮ್ಮ ಬೆನ್ನು ಬಿಡೋದಿಲ್ಲ.
ಅದಕ್ಕಾಗಿ ನಾವು ಸಾವನ್ನು ಜಯಿಸಬೇಕು. ಒಂದು ಮುಪ್ಪು ಬರಬಾರ್ದು, ರೋಗ ಬರಬಾರ್ದು, ಸಾವು ಬರಬಾರ್ದು, ಈ ಮೂರೂ ಬರಬಾರ್ದು ಅಂತಿಕೊಂಡು ಹೇಳಿ ನಾವು ಅಶನವ ತೊರೆದಡೇನು, ನೀವು ಉಪವಾಸ ಬಿದ್ದು ಕಣ್ಣು ಮುಚ್ಚಿ ತಪಸ್ಸು ಕುಂತು ಯಾವುದಕ್ಕಾಗಿ ಶಾಶ್ವತ ಆಗಬೇಕು, ಸಾವೇ ಇಲ್ಲದಂತೆ ನಾನು ಚಿರಂಜೀವಿ ಆಗಬೇಕನ್ನುವ ಕಾರಣಕ್ಕಾಗಿ ನೀವು ಊಟ ಬಿಟ್ಟಡೇನು, ವ್ಯಸನವ ಮರೆದಡೇನು. ವ್ಯಸನಗಳಿರ್ತಾವಲ್ಲ, ಮದುವೆ ಊಟ ಮಾಡುವುದು ಹೇಗೆ ಅನಿವಾರ್ಯವೋ ಹಾಗೆ ಅನೇಕ ಚಟಗಳು ಕೂಡ ನಮ್ಗೆ ಅಂಟ್ಕೊಂಡಿರ್ತಾವಲ್ಲ. ಮಿತವಾಗಿ ಹಿತವಾಗಿ ಎಷ್ಟು ಬೇಕೋ ಅಷ್ಟೇ ಊಟ ಮಾಡ್ತಕ್ಕಂಥದ್ದು ನಿಸರ್ಗ. ಅದರಾಚೆ ಬಾಯಿ ಚಪಲಕ್ಕಾಗಿ ತಿಂತಕ್ಕಂಥದ್ದು ಒಂದು ವ್ಯಸನ. ನೀವು ಊಟ ಬಿಟ್ಟರೇನು, ಚಟಗಳನ್ನು ತೊರೆದಡೇನು, ಉಸಿರ ಹಿಡಿದಡೇನು. ನಾವು ಪ್ರಾಣಾಯಾಮ, ಉಸಿರು ತೆಗಿ ಉಸಿರು ಬಿಡು, ಉಸಿರು ತೆಗು ಉಸಿರು ಬಿಡು ಮಾಡ್ಬೇಕು ಖಂಡಿತ. ಪ್ರಾಣಾಯಾಮದಿಂದ ನಾನು ದೀರ್ಘ ಆಯುಷ್ಯ ಆಗ್ತೀನಿ ಅಂತ ಹೇಳೋದು ಅಥವಾ ಸಾವನ್ನೇ ಜಯಿಸ್ತೀನಿ ಅಂತ ಹೇಳ್ತಕ್ಕಂಥದ್ದು ಮೂರ್ಖತನ ಅಂತ ಹೇಳ್ತಾರೆ. ಬಸುರ ಕಟ್ಟಿದಡೇನು, ಹೊಟ್ಟೆಯನ್ನು ಕಟ್ಟುವಂಥದ್ದು, ಹೊಟ್ಟೆಯನ್ನು ಉಪವಾಸ ಇಡ್ತಕ್ಕಂಥದ್ದು. ಈಗ ಹೊಸ ಹೊಸದಾಗಿ ಅನೇಕ ಥೆರಪಿಗಳು ಬಂದಿವೆ ಅಲ್ಲ, ಆ ಎಲ್ಲ ಥೆರಪಿಗಳು ಕೂಡ ನಮ್ಮನ್ನು ಸಾವಿನಿಂದ ರೋಗದಿಂದ ಮುಕ್ತ ಮಾಡಿರ್ತಕ್ಕಂಥವುಗಳಿಲ್ಲ. ಖಂಡಿತ ನಾವು ಅನಾವಶ್ಯಕವಾಗಿ ತಿನ್ನುವುದರ ಮೂಲಕ ನಮ್ಮ ಶರೀರ ಹಾಳು ಮಾಡುವಂಥ ಚಟಗಳನ್ನು ಮಾಡುವುದರ ಮೂಲಕ ಕಾಲವಲ್ಲದ ಕಾಲದಲ್ಲಿ ನಮ್ಮ ಶರೀರವನ್ನು ಹಾಳು ಮಾಡಿಕೊಳ್ತೇವೆ ಅಥವಾ ಸಾವನ್ನು ನಾವೇ ಬರಮಾಡಿಕೊಳ್ತೇವೆ. ಸಾವನ್ನು ನಾವೇ ಬರಮಾಡಿಕೊಳ್ಳಬಾರ್ದು. ಮತ್ತು ಇದ್ದಷ್ಟು ಹೊತ್ತು ಸಂಕಟ ಅನುಭವಿಸದೆ, ಅಂದ್ರೆ ನೋವಾಗದೆ, ಕಷ್ಟ ಆಗದೆ, ಬೇನೆಗಳ ಬರದ ಹಾಗೆ ನಮ್ಮನ್ನು ನಾವು ಸಂರಕ್ಷಣೆ ಮಾಡಿಕೊಳ್ಬೇಕು ಅಂತ ಹೇಳ್ತಕ್ಕಂಥದ್ದು ಅದು ವಾಸ್ತವ, ಅದು ಸ್ವಾಗತಾರ್ಹ. ಆದರೆ ಎಂದೆಂದೂ ನನಗೆ ರೋಗನೇ ಬರ್ಕೂಡುದು, ಎಂದೆಂದೂ ನನಗೆ ಸಾವನ್ನೇ ಬರ್ಕೂಡುದು, ಆ ಸಾವನ್ನೇ ಬರ್ಕೂಡುದು ಅನ್ನೋಕೆ ಸಾವನ್ನೇ ಜಯಿಸಬೇಕು ಅಂತಕೊಂಡು ನೀ ಕಣ್ಣು ಮುತ್ತ ತಪ್ ಕಣ್ಣು ಮುಚ್ಚಿ ತಪಸ್ಸಿಗೆ ಕುಂತ್ರೆ, ಒಂಟ ಕಾಲ ಮ್ಯಾಗ ನಿಂತು ನೀನು ತಪಸ್ಸನ್ನು ಮಾಡಿದ್ರೆ, ಹೌದಲ್ಲ, ಪೂಜೆ ಪುನಸ್ಕಾರಗಳು ಮಾಡಿದ್ರೆ, ಮೃತ್ಯುಂಜಯ ಜಪ ಮಾಡಿದ್ರೆ, ಮೃತ್ಯುಂಜಯ ಯಜ್ಞ ಮಾಡಿದ್ರೆ, ಯಾವೇನೇ ಮಾಡಿದ್ರೂ ಕೂಡ ಸಾವು ಮಾತ್ರ ಕಟ್ಟಿಟ್ಟ ಬುತ್ತಿ. ಹಿತವಾದ ಮಿತವಾದ ಆಹಾರ ಸೇವಿಸಬೇಕು. ನಮ್ಮ ಶರೀರಕ್ಕೆ ಹಾನಿಕಾರಕವಾದಂಥ ಯಾವುದೇ ವಸ್ತುಗಳ ಸೇವನೆ ಮಾಡಬಾರ್ದು. ನಮ್ಮ ಶರೀರಕ್ಕೆ ಹಾನಿ ಉಂಟು ಮಾಡುವಂಥ ಯಾವುದೇ ದೈಹಿಕ ಕೆಲಸಗಳನ್ನು ಕೂಡ ಮಾಡಬಾರ್ದು. ಶರೀರಕ್ಕೆ ಪೂರಕವಾಗುವ ನಮ್ಮ ನಮ್ಮ ಪ್ರತಿಯೊಬ್ಬರ ಪ್ರಕೃತಿ ವಿಶಿಷ್ಟವಾದದ್ದು, ಪ್ರತಿಯೊಬ್ಬರ ಶರೀರ ಗುಣಧರ್ಮ ಅವರವರಿಗೆ ವಿಶಿಷ್ಟವಾದದ್ದು. ನಮ್ಮ ಶರೀರದ ಧಾರಣ ಶಕ್ತಿಯನ್ನು ಅನುಸರಿಸಿ, ನಮ್ಮ ಶರೀರದ ಸಾಧ್ಯತೆ, ನಮ್ಮ ಶರೀರದ ಮಿತಿಯನ್ನು ಅನುಸರಿಸಿ ನಾವು ಆಹಾರ ತಗೊಳ್ಳೋದೇ ಆಗಲಿ, ಪಾನೀಯ ತೆಗೆದುಕೊಳ್ಳುವುದೇ ಆಗಲಿ, ಮತ್ತು ನಮ್ಮ ದೈನಂದಿನ ಕ ನಿತ್ಯ ಕರ್ಮಗಳನ್ನು ಮಾಡುವುದೇ ಆಗಲಿ ರೂಢಿಸಿಕೊಳ್ಳಬೇಕೇ ಹೊರತು ನಾವು ಯಾವುದನ್ನು ಅತಿಗೆ ಹೋಗಿ ಅತಿಗೆ ಮಾಡಿ, ಉಪವಾಸ ಇದ್ದರೆ ನಾವು ದೀರ್ಘಾಯುಷ್ಯಗಳಾಗ್ತೀವಿ ಅಂತಕೊಂಡು ಹೇಳಿ ನೀವು ಅನ್ನ ಇಲ್ಲದೆ ಬದುಕಿದರೂ ಕೂಡ ರೋಗಿಗಳಾಗ್ತೀರಿ. ಇಂತಿಂಥ ತಿಂದರೆ ಭಾಳ ಶಕ್ತಿ ಬರ್ತದೆ ಅಂತಕೊಂಡು ಹೇಳಿ ಸಿಕ್ಕಾಪಟ್ಟೆ ತಿಂದರೂ ಕೂಡ ನೀವು ರೋಗದ ಆಗರ ಆಗ್ತೀರಿ, ರೋಗದ ಆಗರ ಆಗ್ತೀರಿ. ಹಾಗೆಯೇ ವ್ಯಸನಗಳನ್ನು ತೊರೆದ್ಬಿಟ್ಟು, ಖಂಡಿತ ವ್ಯಸನಗಳು ಹಾನಿಕಾರಕ. ಹಾನಿಕಾರಕವಾದ ವ್ಯಸನಗಳು ಇವೆ, ಒಳ್ಳೆಯ ವ್ಯಸನಗಳು ಕೂಡ ಇವೆ. ಓದುವುದು ಒಂದು ಒಳ್ಳೆಯ ವ್ಯಸನ, ಅದು ಕೂಡ ಒಂದು ಚಟನೆ, ಹೌದಲ್ಲ? ಒಳ್ಳೆಯ ವ್ಯಸನ. ವ್ಯಾಯಾಮ ಮಾಡ್ತಕ್ಕಂಥದ್ದು ಕೂಡ ಒಂದು ಚಟನೆ. ಅಂದರೆ ನಿಮ್ಮ ಶರೀರಕ್ಕೆ ಪೂರಕವಾಗುವಷ್ಟು ವ್ಯಸನಗಳು ನಿಮಗಿರಲಿ, ನಿಮ್ಮ ಶರೀರಕ್ಕೆ ಹಾನಿ ಉಂಟು ಮಾಡುವಂಥ ವ್ಯಸನಗಳಿವೆಯಲ್ಲ, ಈ ವ್ಯಸನಗಳ ಅವಶ್ಯಕತೆ ಇಲ್ಲ. ಆದರೆ ಯಾವ ವ್ಯಸನಗಳೂ ಇಲ್ಲದೆ, ಯಾವ ಚಟಗಳು ಇಲ್ಲದೆ ನಾನು ಸುಮ್ಮನೆ ಇದ್ದೀನಿ ಅಂದಾಗಲೂ ಕೂಡ ನೀನು ಸಾವನ್ನು ಜಯಿಸಲಾರಿ. ನೀವು ಚಟಗಳು ಮಾಡದೇ ಇದ್ದರೂ, ನೀವು ಉಂಡ್ರೂ ಊಟ ಮಾಡದೇ ಇದ್ದರೂ, ನೀವು ಪ್ರಾಣಾಯಾಮ ಮಾಡಿ ಮಾಡದೇ ಇದ್ದರೂ ಕೂಡ ಸಾವು ಮಾತ್ರ ಕಟ್ಟಿಟ್ಟ ಬುತ್ತಿ. ಪ್ರಾಣಾಯಾಮದ ಮೂಲಕನೇ ನಾನು ಸಾವನ್ನು ಗೆದ್ದಿತೀನಿ ಅಂತ ಹೇಳ್ತಕ್ಕಂಥದ್ದು. ಈಗ ಅವ್ರು ಹೇಳಿಬಿಟ್ರಲ್ಲ, ನೀವು ಉಸಿರು ತೆಗಿ ಉಸಿರಿಡಿ, ಉಸಿರು ತೆಗಿ ಉಸಿರು, ಇದು ಶರೀರಕ್ಕೆ ಮಾಡುವಂಥ ಒಂದು ವ್ಯಾಯಾಮ. ಈ ವ್ಯಾಯಾಮವು ಕೂಡ ಅತಿಯಾದರೆ ಅದು ಹಾನಿಕಾರಕ ಹೊರತು ಪೂರಕವಾದದ್ದಲ್ಲ. ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ಅಕ್ಕಮಹಾದೇವಿಲಿ ಏನು ಹೇಳಿಕೊಟ್ಟಿದ್ದಾಳೆ ಅಂತ ಕೇಳಿದ್ರೆ, ನೆಲ ತಳವಾರನಾದರೆ ಕಳ್ಳ ನೆಲ್ಲಿಗೆ ಹೋಗನು. ನೆಲ ಭೂಮಿ, ತಳವಾರ ಅಂದರೆ ಶಿಕ್ಷಿಸುವ, ಇವತ್ತು ಹೆಂಗೆ ನಾವು ಪೊಲೀಸ್ ಅಂತ ಕರಿತೇವೆ, ಆ ಸಂದರ್ಭದಲ್ಲಿ ತಳವಾರ ಅನ್ನುವಂಥ ಒಂದು ಸಮುದಾಯನೇ ಇತ್ತು. ಆ ಸಮುದಾಯದ ಕೆಲಸ ಅಂದರೆ ಪೊಲೀಸಿಂಗ್ ಮಾಡ್ತಕ್ಕಂಥದ್ದು, ಕಳ್ಳ ಕಾಕರನ್ನ ಹಿಡಿದು ತಂದು ದಂಡನೆಗೆ ಒಳಪಡಿಸ್ತಕ್ಕಂಥದ್ದು, ಅವರಿಗೆ ತಳವಾರರು ಅಂತ ಕರಿತಿದ್ರು, ತಳಾರರು ಅಂತ ಕರಿತಿದ್ರು. ಪ್ರಾಚೀನ ಭಾರತದಲ್ಲಿ ಈ ಒಂದು ವೃತ್ತಿಯ ಜನಾಂಗ ಮತ್ತು ಈ ವೃತ್ತಿಗೆ ಸಂಬಂಧಪಟ್ಟಂಥ ವಿವರಗಳು ನಮ್ಗೆ ಸಿಗ್ತವೆ. ಆಯಿತು, ನೀವು ತಳವಾರನಿಂದ ಅಂದರೆ ಪೊಲೀಸ್ನಿಂದ ತಪ್ಪಿಸ್ಕೊಂಡು ಓಡಿ ಹೋಗ್ತೀರಾ. ಈ ಈ ಊರಾಗತ್ತ ಹಿಡಿತಾನ, ಮುಂದಿನ ಊರ ಈ ದೇಶಕ್ಕೆ ಹಿಡಿತಾನಂದರೆ ಅನೇಕ ಜನ ನಮ್ಮ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ದೊಡ್ಡ ಮಟ್ಟದಲ್ಲಿ ಕರಪ್ಷನ್ ಮಾಡಿ ಇಡೀ ಬ್ಯಾಂಕ್ಗಳನ್ನೇ ಲುಕ್ಸಾನ್ ಮಾಡಿ ದೇಶ ಬಿಟ್ಟು ಓಡಿ ಹೋಗ್ತಾರಲ್ಲ. ಓಡಿ ಹೋಗ್ಬೋದಲ್ಲ ನೀವು ತಪ್ಪಿಸ್ಕೊಳ್ಳೋಕ್ಕೆ, ಪೊಲೀಸರಿಂದ ಇದರಿಂದ ತಪ್ಪಿಸ್ಕೊಂಡು ಕೂಡ. ಅದ್ರ ನೆಲ, ನೀವು ನಿಂತಿರುವ ನೆಲನೇ ಪೊಲೀಸ್ ಆದರೆ ಎಲ್ಲಿ ಓಡೋಗ್ತೀರಿ ನೀವು? ಇಲ್ಲಿದ್ದರೂ ನೆಲನೇ, ಅಲ್ಲಿದ್ದರೂ ನೆಲನೇ. ಹಾಗೆಯೇ ನಾವು ಈ ಸಾವು ಅನ್ನೋದಿದೆಯಲ್ಲ, ಇದು ನೆಲ ಇದ್ದ ಹಾಗೆ, ಇದು ಅನಿವಾರ್ಯ ನಮಗೆ, ಇದರಿಂದ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ ನಿಮಗೆ. ಆವ ವಿದ್ಯೆ ಕಲಿತಡು ಸಾವ ವಿದ್ಯೆ ಬೆನ್ನ ಬಿಡೋದು. ಆದ್ದರಿಂದ ಸಾವು ಒಂದಿನ ಎಲ್ಲರಿಗೂ ಇದೆ ಅನ್ನುವ ಎಚ್ಚರದಿಂದ ಬದುಕನ್ನು ಕೂಡಬೇಕಾಗಿದೆ ನಾವು. ಅದನ್ನು ಭಾಳ ಸರ್ತಿ ನಾವೇನೋ ಶಾಶ್ವತ ಇರ್ತೇವೆ ಅನ್ನುವ ಹಾಗೆ ಹಪಾಹಪಿ ಪಡ್ತೇವಲ್ಲ, ಶಾಶ್ವತವಾಗಿ ಇರ್ತೇವೆ, ಅದಕ್ಕಾಗಿ ನನಗೆ ಏನೆಲ್ಲ ಬೇಕಂತ ಗುಡ್ಡೆ ಹಾಕೋತೇವಲ್ಲ, ಅದನ್ನು ಒಂದು ಸ್ವಲ್ಪ ಕಡಿಮೆ ಮಾಡಿ. ಯಾಕಂದರೆ ಒಂದು ದಿವಸ ಸಾಯಬೇಕಾಗಿದೆ, ಯಾವಾಗ ಸಾಯ್ತೇವೋ ಗೊತ್ತಿಲ್ಲ, ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗೆ ಸತ್ತು ಹೋಗ್ಬೋದು. ಸಾಯುವುದಕ್ಕಾಗಿಯೇ ಇರುವಂಥ ಈ ಬದುಕಿನಲ್ಲಿ ಇಷ್ಟು ಅನಾವಶ್ಯಕವಾದ ಮೋಹ, ಅನಾವಶ್ಯಕವಾಗಿರ್ತಕ್ಕಂಥ ದಾಹ ಸಲ್ಲದು. ಹೀಗಾಗಿ ಒಂದು ನೆನಪಿಟ್ಕೊಳ್ರಿ, ನಾನು ಸಾವನ್ನು ಗೆದ್ದಿತೀನಿ ಅಂತಕೊಂಡು ಹೇಳಿ ನೀವು ಊಟ ಬಿಡ್ಬೋದು, ಚಟಗಳು ಬಿಡ್ಬೋದು, ಪ್ರಾಣಾಯಾಮ ಮಾಡ್ಬೋದು, ವ್ಯಾಯಾಮ ಮಾಡ್ಬೋದು, ಏನು ಮಾಡಿದ್ರು ಕೂಡ ಸಾವನ್ನು ಮೀರ್ಲಿಕ್ಕೆ ಆಗೋದಿಲ್ಲ. ಸಾವು ಶತಸಿದ್ಧ, ಶಾಶ್ವತ ಸಿದ್ಧ, ಏಕೈಕ ಸಿದ್ಧ. ಆ ಕಾರಣಕ್ಕಾಗಿ ಸಾವಿನಿಂದಲೇ ಸಾವನ್ನು ಬೆನ್ನಿಗೆ ಕಟ್ಟಿಕೊಂಡು ಹೊರಟಿರ್ತಕ್ಕಂಥ ನಾವುಗಳು ಅದರ ಎಚ್ಚರಿಕೆಯನ್ನು ಇಟ್ಕೊಂಡು ಇರುವಷ್ಟು ದಿನ ಸಾರ್ಥಕವಾಗಿ ಬದುಕಬೇಕು ಅನ್ನುವಂಥ ಮಾತನ್ನು ಅಕ್ಕಮಹಾದೇವಿ.